ಎರಡು ಮರಿ ಕೊಟ್ಟಿದ್ರು, ಕೋಳಿ ಮರಿ ನಮ್ಮ ಅಕ್ಕರ ಮನೇಲಿ. ಇವತ್ತು ಇದ್ರದ್ದೇ ಒಂದು ನನಗೆ ಜೀವನ, ಪ್ರಪಂಚ ಇದು.
ಒಂದ್ ಪ್ರಪಂಚನೇ ಎರಡು ಕೋಳಿ,
ಎರಡು ಕೋಳಿಯಿಂದ ಆ ತರ ಮಾಡ್ಕೊಂಡಿದೀವಿ.
ಒಳ್ಳೆ ಸಾಧನೆ ಅಂತ ನನ್ಗೆ ಅನ್ಸುತ್ತೆ. ಯಾಕೆಂತ ಹೇಳಿದ್ರೆ 10-20 ತಕೊಂಡು ಬಂದು ಸಾಕೋರನ್ನು ನೋಡಿದ್ದೇನೆ.
ಹ್ಮ್
ಒಂದೊಂದು ತಕೊಂಡು ಬಂದು ನೀವು 10-20 ಮಾಡ್ಕೊಂಡು ನೂರಾರು ಮಾಡ್ಕೊಂಡಿದ್ದೀರಾ ಅಲ್ವಾ?
ಹ್ಮ್ ನಮ್ಮ ಈಶ್ವರಳ್ಳಿ ಜನ ಮುಗಿಯಾಕೊಂಡು ಹೋಗಿದ್ದಾರೆ ರೋಡಲ್ಲಿ.
ಹೌದು.
ಏನಪ್ಪಾ ಇಲ್ಲಿ ಏನ ಇದು ಎಕ್ಸಿಬಿಷನ್ ಇಟ್ಟಿದ್ದಾನ, ಏನು ಸರ್ಕಸ್ ಕರ್ತಾನ, ಏನಕ್ ಮಾಡಿದಾನೆ ಇದನ್ನ ಅಂತ ಮಾತಾಡಿದಾರೆ ಜನ. ನಮ್ಗೇನಂದ್ರೆ ನಾಟಿ ಕೋಳಿ ಮೇವ್ ಹಾಕೋದು, ನೀರ್ ಹಾಕೋದು, ಮೇವ್ ಹಾಕೋದು, ರಾಗಿ ಹಾಕೋದು, ಜೋಳ ಹಾಕೋದು ಅಷ್ಟ್ ಬಿಟ್ರೆ ಗೊತ್ತೇ ಇರ್ಲಿಲ್ಲ.
ಆಗ್ಬಿಡುತ್ತೆ, ನೀರ್ ಹಾಕೋದು, ಮೇವು ಹಾಕೋದು ಬಂದ್ಬಿಡುತ್ತೆ ಅಂತ ಅನ್ಕೊಂಡಿದ್ವಿ.
ಹಿಂಗೆಲ್ಲ ಬಂದ್ಬಿಡುತ್ತೆ, ತಗೊಂಡೋಗ್ ಮಾರೋದು ಅಂತ ಮಾಡಿದ್ದು. ಆದ್ರೆ ಇದು ಆತರ ಆಗ್ಲಿಲ್ಲ, ಇದು ಸಿಸ್ಟಮ್ ಬೇರೆ. ಅದೊಂದು ಹೆಲ್ಪ್ ಮಾಡಿದಾನೆ ಅಷ್ಟೇ ನಮ್ಗೆ ಫ್ರೆಂಡ್ ಒಬ್ಬ ಜಗದೀಶ್ ಅಂತ, ಈಶ್ವರ ರಾಯಚೂರು ಹುಡುಗ ಜಗದೀಶ್ ಎಲ್ಲ ಹೆಲ್ಪ್ ಮಾಡಿದಾನೆ. ಅದೊಂದ ನಾನು ನೆನ್ಸ್ಕೋಬೇಕಷ್ಟೇ. ನೀನ್ ಬೇರೆ ಯಾರು ಸಂಬಂಧಿಕರೇ ಆಗ್ಲಿ ಬರ್ಲಿಲ್ಲ, ಈಗೆಲ್ಲ ಎಲ್ಲರೂ ಬರ್ತಾರೆ, ಎಲ್ಲರೂ ಹೋಗ್ತಾರೆ. ಫ್ರೆಂಡ್ ಒಬ್ಬ
ಸೋತಾಗ ಯಾರು ಬಂದಿದ್ದಾರೆ ಅವರನ್ನು ನಾವು ನೆನ್ಸ್ಕೊಳ್ಳೇಬೇಕು ಅಲ್ವಾ?
ನೆನೆಸ್ಕೋಬೇಕು, ಅದು ನಮ್ ಧರ್ಮ. ಸರಿ.
ಎಲ್ಲ ವೀಕ್ಷಕರಿಗೆ ಮತ್ತೊಮ್ಮೆ ನಮಸ್ತೆ. ನಾವಿವತ್ತು ಹಳೆಬೀಡು ಹತ್ತಿರ ಚಿಕ್ಕಮಂಗಳೂರು ಡಿಸ್ಟ್ರಿಕ್ಟ್ ಬರುತ್ತೆ ಇದು, ಈಶ್ವರಹಳ್ಳಿ ಅಂತ. ಇಲ್ಲಿ ಒಬ್ರು ಅತ್ಯುತ್ತಮ ಸಾಧನೆ ಮಾಡಿದಂತಹ ಎಲ್ಲ ರೀತಿಯ ಸಮ್ಮಿಶ್ರ ಬೆಳೆಗಳ ಜೊತೆ ಸಾಕಷ್ಟು ಸಾಕು ಪ್ರಾಣಿಗಳು ಅವರ ಜೊತೆ ಇದೆ. ಕೆಂಚೇಗೌಡ್ರ ಅಂತ ಅವರ ಒಂದು ಹೊಲದ ಹತ್ತಿರ ಬಂದಿದ್ದೇವೆ, ಅವರ ಮನೆಯ ಪಕ್ಕ ಇದ್ದೇವೆ. ಅವರ ಒಂದು ಸಾಧನೆಯ ಬಗ್ಗೆ, ಅವರು ಬಂದಂತಹ ಹಾದಿಯ ಬಗ್ಗೆ ತಿಳ್ಕೊಳ್ಳೋಣ. ಸಾಕಷ್ಟು ರೈತರಿಗೆ ಇದು ಉಪಯೋಗ ಆಗ್ತದೆ ಅಂತ ನಮ್ಮ ಒಂದು ಅನಿಸಿಕೆ. ಈ ಮುಖಾಂತರ C2 farms kadammajeಯ ಎಲ್ಲ ವೀಕ್ಷಕರಿಗೆ ಮತ್ತೊಮ್ಮೆ ನಮಸ್ಕಾರಗಳನ್ನು ತಿಳಿಸ್ತಾ ಬನ್ನಿ ಅವರ ಜೊತೆ ಒಂದು ಸಂದರ್ಶನ ಮಾಡಿಕೊಂಡು ಬರುವ.
ಇದರಿಂದ ಹೊರಗಡೆ ಬಿಡೋದಿಲ್ವಾ ನೀವು ಕೋಳಿ? ಇದರೊಳಗಡೆನೆ ಫುಲ್ಲು?
ಇಲ್ಲ ಸರ್, ಅದೇ ಸೆಡ್ಡು ಇಲ್ಲಿ ಮೇಯಕ್ಕೆ ಅಂತ ಇಲ್ಲೇ ಬಿಟ್ಟಿರೋದು.
ಹಾ, ಇಷ್ಟೇ ಜಾಗದಲ್ಲಿ ಬಿಡ್ತೀರಿ.
ಹ್ಞೂ, ಇಷ್ಟೇ. ಇಲ್ಲಿ ಏನು ಇರ್ಲಿಲ್ಲ ಇದೆಲ್ಲ, ಬರೀ ಆ ಕಡೆದೊಂದು ಮಾತ್ರ.
ಹಾ
ಇದು ಇದ್ರೊಳಗೆ ಮಾಡಿದ್ದು ಸ್ಟಾರ್ಟಿಂಗ್ ನಾವು.
ಹಾ, ಫಸ್ಟ್ ಮಾಡಿದ್ದು ಇದರಲ್ಲಿ,
ಇದ್ರೊಳಗೆ ಮಾಡಿ ಇದ್ರಲ್ಲೇ ಕಾಳು ಕುಯ್ಸೋದೆಲ್ಲ ಮಾಡಿದ್ದು.
ಇದರಲ್ಲೇ ಮಾಡ್ತಿದ್ದೀರಲ್ಲ?
ಮತ್ತೆ ಯಥೇಚ್ಛವಾಗಿ ಆಯ್ತಲ್ಲ, ಅದಕ್ಕೆ ಆ ಕಡೆ ಸೆಡ್ ಮಾಡ್ದು.
ಹಾ ಹಾ ಹಾ.
ಅಲ್ಲಿ ಸಪ್ರೇಟ್ ಮಾಡ್ದು, ಮೊಟ್ಟೆ ಇಕ್ಕೋದು, ಕಾವು ಕೂಡ್ಸೋದು, ಇಲ್ಲಿ ಮಾತ್ರ ಮರಿಗಳಿಟ್ಕೊಂಡು.
ಓಹೋ, ಆ ಸೈಡಲ್ಲಿ. ಓಹೋ.
ನಮಸ್ಕಾರ ಸರ್.
ಕೆಂಚೇಗೌಡ್ರೆ ನಮಸ್ತೆ.
ನಮಸ್ತೆ.
ನಾವು ಮಂಗಳೂರಿಂದ ಬಂದಿದ್ದೇವೆ. ಕೋಳಿ ಸಾಕಾಣಿಕೆಯ ವೈಶಿಷ್ಟ್ಯವನ್ನು ಇಲ್ಲಿ ಕೇಳ್ಕೊಂಡು, ಇಲ್ಲೇ ಹತ್ರದ ನಮ್ಮ ಸ್ನೇಹಿತರ ಜೊತೆ ಕೇಳ್ಕೊಂಡು ಬಂದೆವು, ದಾರಿ ಕೇಳ್ಕೊಂಡು.
ಸರಿ.
ಇದು ಯಾವ ಊರಾಗತ್ತೆ? ಇದು ಹಳೆಬೀಡು ಹತ್ರ ಆಗತ್ತೆ ಅಲ್ವಾ?
ಇದು ಹಳೆಬೀಡು ನಮಗೆ ಹತ್ರ ಆಗುತ್ತೆ, ಆದ್ರೆ ಚಿಕ್ಕಮಗಳೂರು ಡಿಸ್ಟಿಕ್ ಇದು. ಚಿಕ್ಕಮಗಳೂರು ಜಿಲ್ಲೆ, ಚಿಕ್ಕಮಗಳೂರು ಡಿಸ್ಟಿಕ್, ಹೋಬಳಿ ಎಲ್ಲ ಲೆಕ್ಕೆ ಹೋಬಳಿ. ಹಳೆಬೀಡು ಹಾಸನ ಡಿಸ್ಟಿಕ್ ಆಗುತ್ತೆ.
ಅದು ಡಿಸ್ಟ್ರಿಕ್ಟೇ ಬೇರೆ ಆಗುತ್ತೆ, ಆದ್ರೆ ಹತ್ರ ಇದೆ ಅಂತ ಅಷ್ಟೇ.
ಈಶ್ವರಹಳ್ಳಿ ಚಿಕ್ಕಮಗಳೂರು ಡಿಸ್ಟಿಕ್. ಅಂದ್ರೆ ಕೆಲವರು ಆ ಕಡೆಯಿಂದ ಬರೋ ಅಂತರಿಗೆ ನಾವು ಹಳೆಬೀಡಿಗೆ ಬನ್ನಿ ಅಂತ ಹೇಳ್ತೀವಿ, ಅದೇ ಹತ್ರ ಅಂತ ಹೇಳ್ತೀವಿ.
ಅದೇ ಹತ್ರ ಅಂತ ಹಾಗೆ.
ಯಾಕ ಹಾಸನ ಡಿಸ್ಟಿಕ್ ಇಂದ ಬರೋರಿಗೆ ಹಳೆಬೀಡು ಹತ್ರ, ಹಳೆಬೀಡಿಂದ ಮುಂದಕ್ಕೆ 6 ಕಿಲೋಮೀಟರ್ ಅಂತ ಹೇಳ್ತೀವಿ. ಆದ್ರೆ ನಮ್ದು ಸ್ಪಾಟ್ ಇರೋದು ಚಿಕ್ಕಮಗಳೂರು ಡಿಸ್ಟಿಕ್ ಅಲ್ಲಿ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಸರ್?
ಇದು ನನಗೆ 8 ವರ್ಷ ಆಯ್ತು.
8 ವರ್ಷದಿಂದ ಮಾಡ್ತಾ.
2015 ಇಸ್ವಿಯಿಂದ ಸ್ಟಾರ್ಟ್ ಮಾಡಿದ್ದು.
ಬೇರೆ ಏನೇನ್ ಕೃಷಿ ಮಾಡ್ತಾ ಇದ್ದೀರಿ?
ಬೇರೆ ಏನು ಇಲ್ಲ, ನನಗೆ ಹಸು ಇದಾವೆ ಒಂದ್ 6, ಮೇಕೆಗಳಿದಾವೆ ನೋಡಿದಿರಾ.
ಮೇಕೆಗಳು ಯಾವ ತಳಿಯನ್ನ ಇದು ನೀವು?
ಇದು ಹಾಸನ್ ತಳಿ, ಲೋಕಲ್ ಆ ತರ ಲೋಕಲ್ ತಳಿ.
ಲೋಕಲ್, ಹಾಸನ್ ಲೋಕಲ್.
ಇದು ಅದು ಬೇರೆ ತಳಿ ಇಲ್ಲ.
ಇದು
ಹಾಸನ್ ಡಿಸ್ಟಿಕ್ ಅಲ್ಲಿ ಏನಿದೆ ಹಾಸನ್ ತಳಿ ಅಂತ ಹೇಳಿದ್ರೆ ಇಲ್ಲೇ ಮಾರ್ಕೆಟ್, ಇಲ್ಲೇ ಸ್ಥಳೀಯ ಮಾರ್ಕೆಟಿಗೆ ನಾವು ಇಲ್ಲೇ ಮಾರಾಟ ಮಾಡ್ತೀವಿ.
ಇಲ್ಲೇ ಕೊಡ್ತೀರಿ.
ಅಂದ್ರೆ ನಾವು ಇವಾಗಿಂದ ಶುರು ಮಾಡಿರೋದು, ನಾವೇನ್ ಜಾಸ್ತಿ ಮಾರಾಟ ಮಾಡಿಲ್ಲ, ಒಂದರಿಂದ ಶುರು ಆಗಿರೋದು ಇದು.
ಅದೇ ಅದೇ, ಹೌದು ಹೌದು,
ಇಲ್ಲಿ ತನಕ ಒಂದು 17-18 ಮಾಡ್ಕೊಂಡಿದೀವಿ ಅಷ್ಟೇ.
ಅಷ್ಟೇ.
ನಾವು ಇನ್ನು ಇಲ್ಲಿವರೆಗೂ ಮಾಡಿಲ್ಲ.
ಸ್ಟಾರ್ಟಿಂಗ್ ಎಷ್ಟು ತಂದ್ರಿ?
ಒಂದೇ ತಂದಿದ್ವಿ ಸರ್, ಒಂದೇ ತಂದಿದ್ವಿ, 18 ಮಾಡ್ಕೊಂಡಿದ್ವಿ ಸರ್.
ಒಂದೇ ತಂದಿದ್ದು. ಒಂದರಿಂದ ಈಗ 18 ಮಾಡ್ಕೊಂಡಿದ್ದೀರಿ. ಸೇಲ್ ಮಾಡಿದ್ದೀರಾ ಇದರಲ್ಲಿ?
5 ವರ್ಷದಿಂದ ಒಂದೇ ಒಂದ್ ಮರಿ ಕೊಟ್ಟು ಕಳ್ಸಿದ್ರು. ಅದು ನಮ್ಮ ರಿಲೇಷನ್, ನಮ್ಮ ಅಕ್ಕರು, ಬೇರೆ ಯಾರು ಕೊಟ್ಟಿಲ್ಲ, ನಾವೊಂದು ದುಡ್ಡು ಕೊಟ್ಟು ತಂದಿಲ್ಲ.
ಬೇರೆ ಕೊಟ್ಟಿಲ್ಲ.
ಆದ್ರಿಂದ ಒಂದಾಗ ಒಂದಾಗ ಒಂದ ಮಾಡ್ಕೊಂಡಿದೀವಿ ಅಷ್ಟೇ. ಹಸುನು ಅಷ್ಟೇ, ಒಂದ್ ಹಸು ಕೊಟ್ಟಿದ್ರು, ಇವತ್ತು 6 ಹಸು ಮಾಡ್ಕೊಂಡಿದ್ವಿ.
ಇದು 6 ಹಸಿ
2 ಮರಿ ಕೊಟ್ಟಿದ್ರು, ಕೋಳಿ ಮರಿಯ ನಮ್ಮ ಅಕ್ಕರ ಮಲ್ಲಿ. ಇವತ್ತು ಇದ್ರದ್ದೇ ಒಂದು ನನಗ್ ಜೀವನ, ಪ್ರಪಂಚ ಇದು.
ಪ್ರಪಂಚನೇ ಮಾಡ್ಕೊಂಡಿದ್ದೀರಿ 2 ಕೋಳಿಯಿಂದ.
2 ಕೋಳಿಯಿಂದ ಆ ತರ ಮಾಡ್ಕೊಂಡಿದೀವಿ.
ಒಳ್ಳೆ ಸಾಧನೆ ಅಂತ ನಮಗೆ ಅನ್ಸ್ತದೆ. ಯಾಕೆಂತ ಹೇಳಿದ್ರೆ 10-20 ತಕೊಂಡು ಬಂದು ಸಾಕೋರನ್ನು ನೋಡಿದ್ದೇನೆ. ಒಂದೊಂದು ತಕೊಂಡು ಬಂದು ನೀವು 10-20 ಮಾಡ್ಕೊಂಡು ನೂರಾರು ಮಾಡ್ಕೊಂಡಿದ್ದೀರಾ ಅಲ್ವಾ?
ಅದೇ ನಮ್ಗೆ ಫಸ್ಟ್ ನಮ್ಗೆ ಇದ್ರದ್ದು ಇರ್ಲಿಲ್ಲ, ಅನುಭವನೇ ಇರ್ಲಿಲ್ಲ, ಗೊತ್ತಿರ್ಲಿಲ್ಲ.
100 ಕೋಳಿ.
2 ಮರಿ ಕೊಟ್ ಕಳ್ಸಿದ್ರು ನಮ್ಮ ಅಕ್ಕರು. ನಮ್ ತಾಯಿ ಸಾಕ್ತಿದ್ ನಾವು ಊರೊಳಗಿದ್ದವಾಗೆಲ್ಲ,
ನಿಮ್ಮ ಊರು, ಮೂಲ ಊರು ಯಾವುದು?
ಈಶ್ವರಳ್ಳಿನೇ ಊರೊಳಗಿದ್ದು ನಮ್ ಜಮೀನ್ ಇದಿತ್ತು.
ಇಲ್ಲಿ.
ನಾವ್ ಅತ್ಲಾಗಿ ಜಾಸ್ತಿ ಕೋಳಿಗಳಾದವು, 40-50 ಕೋಳಿ ಆಯ್ತು. ಆ ಕೋಳಿ ಅಲ್ಲೆಲ್ಲ ತುಂಬಾ ಏನೇನು ಅಣ್ಣ ತಮ್ಮಗಳಾಗ್ಲಿ ಸಂಬಂಧಿಕರಾಗ್ಲಿ ಬೈಯರು,
ಹತ್ರ ಜಮೀನಿಗೆಲ್ಲ ಉಪದ್ರ.
ಏ ಮನೆ ಎಲ್ಲ ಗಲೀಜ್ ಮಾಡ್ತವೆ, ಹಂಗ್ ಮಾಡ್ತವೆ ಹಿಂಗ್ ಮಾಡ್ತವೆ, ನೀವು ದುಡಿಯರು ನೀವು ತಿನ್ನರು, ನಮಗ್ ಕೊಡಾಕಲ್ಲ, ನೀವು ನಮ್ಮನೇನೆಲ್ಲ ಗಲೀಜ್ ಮಾಡ್ತೀರ ಅನ್ನೋರು ಬೇರೆ ಯಾರು ಇಲ್ಲ, ನಮ್ಮ ಸಂಬಂಧಿಕರೇ.
ಕೋಳಿಯಲ್ಲಿ ಇರೋದೇ ಅಲ್ವಾ ಅದು?
ಹಂಗಾಗಿ ನಾವೊಂದ್ 50-60 ಇತ್ತು ಅಲ್ಲೇ ಊರೊಳಗೆ ಮಾಡ್ಕೊಂಡಿದ್ದು. ಅವಾಗ ನಾನು ಜಮೀನ್ ಕಡೆಗೆ ಬಂದೆ, ಇಲ್ಲಿ ಮಾಡೋಣ ಒಂದ್ ಕೋಳಿ ಫಾರಂ ಮಾಡೋಣ, ನಾಟಿ ಕೋಳಿ ಫಾರಂ ಮಾಡೋಣ ನನ್ನ ಉದ್ದೇಶ ಇತ್ತು.
ಒಂದ್ 8 ವರ್ಷ ಮುಂಚೆ ಇಲ್ಲಿ ಬಂದು
8 ವರ್ಷ ಮುಂಚೆ.
ಇಲ್ಲಿ ಮಾಡ್ಕೊಂಡು ತುಂಬಾನೇ ನನಗೆ ಒಂದು ಆಸಕ್ತಿ ಬಂತು. ಇಲ್ಲಿ ಬಂದು ನೋಡಿದಾಗ ಏನೋ ಒಂದು ಮಾಡ್ಬೋದು ನಾವು, ಏನೋ ಒಂದು ಸಾಧನೆ ಮಾಡ್ಬೋದು ನಾವು ನಾಟಿ ಕೋಳಿಯಲ್ಲಿ.
ಹಾ
ಅಂದ್ರೆ ಆ ಮಟ್ಟಕ್ಕಂತೂ ಬೆಳೆಯಕ್ಕಾಗಲ್ಲ, ಅಂದ್ರೆ ಜೀವನ ಮಾಡ್ಬೋದು, ಸಂಸಾರ ಮಾಡ್ಬೋದು.
ಹಾ ಜೀವನ ಮಾಡ್ಲಿಕ್ಕೆ ಮಾಡ್ಬೋದು.
ಬೇರೆ ಕೂಲಿಗೆ ಹೋಗೋದ್ಕಿಂತ ಮಾಡೋದ್ಕಿಂತ ಇದು ಬೆಸ್ಟ್ ಅಂತ ಅನ್ನಿಸ್ತು.
ಈಗ 8 ವರ್ಷದಿಂದ ನೀವು ಹೊರಗಡೆ ಕೂಲಿ ಹೋಗ್ತಾ ಇಲ್ಲ, ಇದನ್ನೇ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದೀರಾ.
ಇಲ್ಲ ಇಲ್ಲ ಇಲ್ಲ, ನಾವು ಗಾರೆ ಕೆಲಸ ಮಾಡೋರು, ನಾವು ಮನೆ ಕಟ್ತೀವಿ, ಗಾರೆ ಕೆಲಸ ಮಾಡೋರು.
ಓಹೋ. ಹಾ ಹಾ
ನಮ್ಗೆ ಆಕ್ಸಿಡೆಂಟ್ ಆಯ್ತು, ನಾವು ಬಿಟ್ಬಿಟ್ಟು ಅದನ್ನ.
ಹಾ ಹಾ ಅಲ್ಲಿಂದ ನಂತರ.
ಆಮೇಲೆ ಎಲ್ಲ ಮನೆ ಕಟ್ಟಕ್ಕಾಗಲ್ಲ, ಸಾರು ಮೇಲೆಲ್ಲ ನಿಂತ್ಕೋಬೇಕು, ರಿಸ್ಕ್ ಆಗುತ್ತೆ ಅಂತ
ಹೌದು. ಹಾ
ಒಂದು ಕೋಳಿ ಫಾರಂ ಮಾಡೋಣ ಅಂತ ಮಾಡ್ಕೊಂಡಷ್ಟೇ. ನಾನು ತುಂಬಾ ಸಲ ಹುಡುಕಿದೆ, ಎಲ್ಲೂ ನನಗೆ ಈ ತರ ಸಿಗ್ಲಿಲ್ಲ.
ಸರಿ ಸರಿ
ಅನುಭವ ನೋಡೋಣ, ಅವ್ರನ್ನ ಕೇಳೋಣ ಇವ್ರನ್ನ ಕೇಳೋಣ, ನೀವ್ ಹೆಂಗ್ ಬಂದಿದ್ದೀರಾ?
ಸರಿ ಸರಿ.
ನಾನು ಅವತ್ತಿನ ದಿನ ಹುಡುಕಿದೆ, ಎಲ್ಲೂ ಸಿಗ್ಲಿಲ್ಲ ನಂಗೆ.
ಅದೇ.
ಈ ತರ ಎಲ್ಲ ಮಾಡ್ಕೊಂಡು ಮಾಡೋಣ ಅಂತ ಇಲ್ಲಿ ಬಂದ್ರೆ ಆ ಕಡೆನೂ ಪ್ರಾಬ್ಲಮ್, ಈ ಕಡೆನೂ ಪ್ರಾಬ್ಲಮ್.
ಕೋಳಿ ಸಾಧಾರಣ ಒಂದು ವರ್ಷಕ್ಕೆ ಎಷ್ಟು ಮಾರಾಟ ಮಾಡ್ತೀರಾ ಅಂದಾಜು?
ಅಂದಾಜು ಅಂದ್ರೆ ನಮ್ಮ ಕೆಪಾಸಿಟಿ ಮೇಲೆ ಇರುತ್ತೆ. ನಾವು ಇವತ್ತು ಮೊಟ್ಟೆ ತಳಿ ಮಾಡ್ಕೊಂಡಿದೀವಿ, ಮೊಟ್ಟೆನೂ ಮಾರ್ಬೇಕಾಗುತ್ತೆ ನಾವು.
ಮೊಟ್ಟೆ ಸಹ ಮಾರ್ತೀರಾ ನೀವು?
ಮೊಟ್ಟೆ ಮಾರ್ತೀವಿ. ಮೊಟ್ಟೆ ತುಂಬಾ ದೂರದಿಂದ ಬಂದಿರ್ತಾರೆ, 20 ಮೊಟ್ಟೆ ಕೊಡು, 15 ಮೊಟ್ಟೆ ಕೊಡು ಅಂತ.
15 ಮೊಟ್ಟೆ. ನಾಟಿ ಮೊಟ್ಟೆ ಸ್ವಲ್ಪ.
ಅವರು ಒಬ್ರು ಕಾಲ್ ಮುರ್ಕೊಂಡಿರ್ತಾರೆ, ಇಲ್ಲ ಪ್ರೆಗ್ನೆಂಟ್ ಆಗಿರ್ತಾರೆ, ಬಿಮ್ಮನ್ಸಿ ಆಗಿರ್ತಾರೆ, ಇದು ಡೆಲಿವರಿ ಆಗಿರುತ್ತೆ, ಅವ್ರಿಗೂ ಮೊಟ್ಟೆ ಬೇಕು.
ಹ್ಮ್ ಹ್ಮ್ ಹೌದು ಹೌದು
ಪ್ರೆಗ್ನೆಂಟ್ ಆಗಿರ್ತಾರೆ, ಅವ್ರಿಗೂ ಮೊಟ್ಟೆ ಬೇಕು.
ಹೌದು
ಒಬ್ರು ಕಾಲ್ ಮುರ್ಕೊಂಡು ಇಂಜೆಕ್ಟ್ ಆಗಿರ್ತಾರೆ, ಅವ್ರಿಗೂ ಮೊಟ್ಟೆ ಬೇಕು.
ಹೌದು
ಸೊಂಟ ನೋವು, ಮೈ ನೋವು, ಕೈ ನೋವು ಅಂತ ಇರ್ತಾರೆ, ಅವ್ರಿಗೂ ಮೊಟ್ಟೆ ಬೇಕು.
ಹೌದು. ವ್ಯವಹಾರದ ಜೊತೆ ಸಮಾಜ ಸೇವೆ ಮಾಡಿದಾಗ ಆಯ್ತು ಅಲ್ವಾ?
ಎಲ್ಲರೂ ಬಂದ್ ಕೇಳ್ತಾರೆ. ಈಗ ಮೊನ್ನೆ ಒಂದ್ ಹಾಸನದಲ್ಲಿ ಒಂದು ಹಸುನ ಆಪರೇಷನ್ ಆಯ್ತು. ಅವರು 60,000 ಕೊಟ್ಟು ಹಸು ವ್ಯಾಪಾರ ಮಾಡಿದ್ರು. ಇಲ್ಲೇ ರಾಜೇಶ್ವರ ಅಂತ, ನೆಕ್ಸ್ಟ್ ನೀವು ಅಲ್ಲಿಂದ ಬಂದಿದ್ದೀರಾ. ಅವರು ಹಾಸನದಲ್ಲಿ ಆಪರೇಷನ್ ಮಾಡಿ ಕರ ತೆಗ್ದೀವಿ ಸರ್, 60,000 ಕೊಟ್ಟಿದ್ದೀವಿ, ಕರ ಉಳಿಸ್ಕೋಬೇಕು, ಯಾರ ಮೊಟ್ಟೆ ಕೊಡ್ಸು ಅಂತ ಹೇಳಿದ್ದಾರೆ. ಅವ್ರು ಬಂದು ಸರ್ ಮೊಟ್ಟೆ ಕೊಡ್ರಿ ಅಣ್ಣ, ನಂಗೆ ಮೊಟ್ಟೆ ಬೇಕು, ಹಸು ಹಿಂಗ್ ಮಾಡ್ಕೊಬಿಟ್ಟಿದ್ದೀನಿ, 60,000 ಕೊಡ್ತಿದ್ದೀನಿ, ಫಸ್ಟ್ನೇ ಕರ ನಮ್ಮ ಅವ್ರ ಹತ್ರ 2 ಕರವಾಗಿತ್ತೆ, ನಮ್ದು ಈಗ ಕರ ಹಾಕ್ಬೇಕಾಯ್ತು ನಮ್ಮ ಹತ್ರ ಬಂದು, ನಮ್ದು ಹಿಂಗ ಆಗ್ಬಿಟ್ಟಿದೆ.
ಹ್ಮ್ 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 ಹ್ಮ್
ಅವ್ರೊಂದ್ 30 ಮೊಟ್ಟೆ ತಗೊಂಡೋದ್ರು.
30 ಮೊಟ್ಟೆ ಕೊಟ್ಟು. ಹೌದು, ಆ ರೀತಿ ಒಂದು ಅವರಿಗೂ ಒಂದು ಉಪಕಾರ ಆಗತ್ತೆ ಎಲ್ಲ ಲೋಕ.
ಆ ತರ ಇಲ್ಲೆಲ್ಲ ಲೋಕಲ್ ಏನಾಗಿದೆ ಅಂದ್ರೆ, ಈಶ್ವರಳ್ಳಿಗೆ ಹೋದ್ರೆ ಮೊಟ್ಟೆ ಸಿಗ್ತವೆ ಅನ್ನೋದು ಕನ್ಫರ್ಮ್ ಆಗಿದೆ.
ಹೌದು,
ಈಗ ಒಬ್ಬೊಬ್ರು ಮನೆ ಬಾಗ್ಲಿಗೆ ಹೋಗಕ್ಕಾಗಲ್ಲ, ನಿಮ್ಮಲ್ಲಿ ಕೋಳಿ ಸಾಕಿದ್ರ ಮೊಟ್ಟೆ ಕೊಡ್ರಿ ಅಂತ ಕೇಳಕ್ ಆಗಲ್ಲ.
ಆಗಲ್ಲ. ಇಲ್ಲಿ ಕೊಡ್ತೀರಾ ಅಂತ ಅವ್ರಿಗೆ ಗೊತ್ತಿದೆ.
ಕೊಡ್ತೀರಂತ ಪರ್ಮನೆಂಟ್ ಆಗಿ ಗೊತ್ತಿರುತ್ತೆ, ಬಂದ್ಬಿಡ್ತಾರೆ.
ಹೌದು,
ಅವ್ರಿಗೆ ಮೊಟ್ಟೆ ಕೊಟ್ಟಿದಾಗ ನಮಗಿಲ್ಲಿ ಇದು ಉತ್ಪಾದನೆ ಕಮ್ಮಿ ಆಗಬಾರ್ದು, ಕಡಿಮೆ ಆಗುತ್ತೆ, ಹೇಳಿಕ್ ಬರಲ್ಲ.
ಕಡಿಮೆ ಆಗುತ್ತೆ. ಹಾಗಾಗಿ ವರ್ಷಕ್ಕೆ ಇಷ್ಟು ಅಂತ ಹೇಳಿಕ್ ಆಗಲ್ಲ. ಈ ಕೋಳಿಗಳಿಗೆ ಮೇವು ಹಾಕ್ಬೇಕಲ್ಲ, ಏನ್ ಮಾಡ್ತೀರಾ?
ಕೋಳಿಗೆ ರಾಗಿ ಹಾಕ್ತಿವಿ, ಜೋಳ ಹಾಕ್ತಿವಿ, ಅನ್ನ ಹಾಕ್ತಿವಿ. ಆಮೇಲೆ ನಾವೊಂದು ಲೈಫ್ ಲೈನ್ ಫೀಲ್ಡ್ ಸಿಗುತ್ತೆ ಇಲ್ಲೇ ಕೆ ಕ್ರಾಸ್, ಚಿಕ್ಕಮಗಳೂರು ಡಿಸ್ಟ್ರಿಕ್ಟ್.
ಹಾ ಹಾ
ಅಲ್ಲಿಂದ ನಾವು ಜೋಳ ಬೆಳಿತೀವಿ, ನಾವು ರೈತರು ಜೋಳ ಹಾಕಿದೀವಿ.
ಹ್ಮ್ ಹ್ಮ್ ಸರಿ,
ಅದು ಜೋಳ ನಾವು ಸ್ಟಾಕ್ ಮಾಡ್ಕೊಂತೀವಿ. ಅದ್ರ ಜೊತೆ 50 kg feeds ತಂದ್ರೆ 50 kg ಜೋಳ ಮಿಲ್ ಮಾಡಿಸ್ತೀವಿ, ಮಿಕ್ಸ್ ಮಾಡ್ಬಿಡ್ತೀವಿ ಎಲ್ಲ ನೀಟಾಗಿ.
ಅದಕ್ಕೆ ಮಿಕ್ಸ್ ಮಾಡ್ತೀರಾ? ಹಾ ಹ್ಮ್ ಹೌದು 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 ಹೌದು.
ಗೊಬ್ಬರ ಮಿಕ್ಸ್ ಮಾಡ್ಕೊಂತೀವಿ, DAP ಅದು ಇದು ಅಂತ ಆ ತರ ಇದನ್ನು ಮಿಕ್ಸ್ ಮಾಡ್ಬಿಟ್ಟು ಒಂದು ಡ್ರಮ್ಮಿ ತುಂಬ್ತೀವಿ ನಾವು.
ಸರಿ. ಹಾ,
ಡ್ರಮ್ಮಿ ತುಂಬ್ಕೊಂಡು ಕಂಟಿನ್ಯೂ ಆಗಿ ಹಾಕೊಂಡು
ಅದು ಜೋಳನ ಒಣಗಿಸ್ಬಿಟ್ಟು ತುಂಬಿಸ್ತೀರಾ?
ಒಣಗಿಸ್ಬೇಕು, ಕಂಪ್ಲೀಟ್ ಒಣಗಿಸ್ಬೇಕು.
ಒಣಗಿಸ್ಬಿಟ್ಟು, ಇಲ್ಲ ಅಂದ್ರೆ ಹಾಳಾಗತ್ತೆ. ಒಣಗಿಸ್ಬೇಕು.
ಒಣಗಿಸ್ಲಿಲ್ಲ ಅದು ಹಸಿ ಇದ್ರೆ ಅದು ಬೂಸ್ಟ್ ಬರುತ್ತೆ, ಬೆಂಡು ಬರುತ್ತೆ, ಬೆಂಡು.
ಹೌದೌದು. ಹುಡಿ ಹುಡಿ ಮಾಡಿಸಿ ಮಿಕ್ಸ್ ಮಾಡಿಸೋದ, ಹುಡಿ ಮಾಡಿಸಿ ಮಿಕ್ಸ್ ಮಾಡಿಸೋದು.
ಹುಡಿ ಹುಡಿ ಮಾಡಿ ಹುಡಿ ಮಾಡಿ ಹುಡಿ ಮಾಡಿ
ಎಷ್ಟು ಗುಂಟೆ ಜಾಗದಲ್ಲಿ ಅದಕ್ಕೋಸ್ಕರ ಜೋಳ ಬೆಳಿತೀರಾ?
ನಾವು 1 ಎಕರೆಗೆ ಹಾಕಿದ್ವಿ.
1 ಎಕರೆಯಲ್ಲಿ ಅದಕ್ಕೋಸ್ಕರ ಕೋಳಿಗೆ ಅಂತಲೇ.
ಹಾ, ಆಗುತ್ತೆ ಆಗುತ್ತೆ. 7-8 ತಿಂಗಳಾಗುತ್ತೆ. ಅದ್ರ ಮೇಲೆ ರನ್ನಿಂಗ್ ಮತ್ತೆ ಮಾಡ್ತಲೇ ಇರ್ತೀವಿ ನಾವು.
ಅದು ಜೋಳದ್ದು ಉಳ್ದಿದ್ ಭಾಗ ಎಲ್ಲ ದನಕ್ಕೆ ಕೊಡ್ತೀರಾ?
ದನಕ್ಕೆ ಕೊಡ್ತೀವಿ.
ಅದನ್ನು ಹುಡಿ ಮಾಡ್ತೀರಾ? ಅಲ್ಲ, ಹಂಗೇನೆ ಕೊಟ್ಟು ಬಿಡ್ತೀರಾ?
ಇಲ್ಲ ಇಲ್ಲ, ಹಂಗೆ ನೇರವಾಗಿ ಹಾಕ್ತೀವಿ, ನೇರವಾಗಿ.
ಹುಲ್ಲಾಗುತ್ತೆ.
ಹಾಕಿ
ದನಕ್ಕೆಲ್ಲ ಹುಲ್ಲು ಎಲ್ಲಿಂದ ಮಾಡ್ತೀರಾ? ಮೇವು
ಮಾಡಿದ್ವಿ, ಬೆಳೆ ಮಾಡ್ಕೊಂಡಿದ್ವಿ, ಜೋಳ ಹಾಕಿದ್ವಿ. ನಮ್ದು ಅಲ್ಲೊಂದ್ ಎಕರೆ ಐತೆ, ಅದೂನು ಜೋಳ ಸಪ್ಪೆ ತಂತಂದು ಹಾಕ್ತಾ ಇರ್ತೀವಿ ನಾರ್ಮಲ್.
ಅದ್ರಲ್ಲೇ. ಇದನ್ನು ಕುರಿ ಇದು ಮೇಕೆ ಹೊರಗಡೆ ಬಿಟ್ಟು ಸಾಕೋದಿಲ್ವಾ? ಒಳಗಡೆನೆ ಒಳಗಡೆನೆ ಅಲ್ಲಿಗೆ ಮೇವು ಕೊಡ್ತೀರಾ
ಇಲ್ಲ, ಒಳಗಡೆನೆ ಸರ್, ಒಳಗಡೆ ಒಳಗಡೆ. ಇಲ್ಲಿಗೆ ಇಲ್ಲಿ ನಮ್ದು ಇದು ಶೆಡ್ ಮಾಡಿದ್ವಿ, ಇಲ್ಲಿಗೆ ತಂದು ಕೂಡ್ತೀವಿ. ಈಗ ದೋಣಿ ತುಂಬ್ತೀವಿ, ತಿಂತಾರೆ ಅಷ್ಟೇ.
ಅಷ್ಟೇ. ಇದರಿಂದ ಹೊರಗಡೆ ಹೋಗುವಾಗಿಲ್ಲ, ಹೊರಗಡೆ ಹೋಗುವಾಗಿಲ್ಲ, ಹೊರಗಡೆನೆ ಸಾಕ್ತಾರೆ.
ಯಾವ್ದು ಹೊರಗಡೆ ಹೋಗಲ್ಲ ಸರ್, ಎಲ್ಲ ಒಳಗಡೆ. ಹಾ, ಒಳಗಡೆ.
ಹಾಗೆ ತುಂಬಾ ಖುಷಿ ಆಯ್ತು ಸರ್.
ಸರಿ ಸರ್, ನಮ್ಗೂ ತುಂಬಾ ಖುಷಿ ಆಯ್ತು.
ನಿಮ್ಮ ಈ ಸಾಧನೆಯನ್ನು ಸರ್ಕಾರ ಅಥವಾ ಸ್ಥಳೀಯ ಯಾವ್ದಾದ್ರು ಸಂಸ್ಥೆಗಳು ಗುರುತಿಸಿ ಏನಾದ್ರು ನಿಮಗೆ ಸನ್ಮಾನ ಮಾಡಿದಾರ?
ಮಾಡಿದ್ದಾರೆ ಮಾಡಿದ್ದಾರೆ ಸರ್. ಸರ್ಕಾರ ಏನು ಮಾಡಿಲ್ಲ. ನಂಗೆ ಹಾಸನ ವೆಟರ್ನರಿ ಕಾಲೇಜ್ ತುಂಬಾನೇ ಗೌರವ ಕೊಟ್ಟೈತೆ.
ಯಾವ college?
Hassan veterinary college university.
Hassan veterinary college. ಹಾ ಹಾ, ಯೂನಿವರ್ಸಿಟಿ.
ಯೂನಿವರ್ಸಿಟಿ ನಮಗೆ ದಾರಿ ತೋರಿಸ್ಕೊಟ್ಟಿದ್ದೆ ಅಲ್ಲಿ.
ಹಾ ಹಾ ಹಾ, ಸರಿ.
ಆದ್ರೆ ನಮಗೆ ತುಂಬಾನೇ ಹೆಲ್ಪ್ ಮಾಡಿದ್ದಾರೆ. ನಮ್ಮನ್ನು ಗುರುತಿಸಿದ್ದೆ ಅಲ್ಲಿ, ಅಂದ್ರೆ ಸಮಾಜಕ್ಕೆ ಗುರ್ತಾಯ್ತದು.
ಹಾ, ಹೌದು, ಜನರಿಗೆ ಗೊತ್ತಾಯ್ತು ಈ ತರ ಒಬ್ರು ಇದ್ದಾರೆ ಅಂತ.
ನಾವು ಜನರಿಗೆ ಗೊತ್ತಾಯ್ತು, ಇದಾರೆ ಮಾಡಿದಾರೆ, ಅಲ್ಲಿಗೆ ಹೋಗ್ರಿ.
ಹಾ
ಇವತ್ತು ಯಾರು ಬಂದು ಅಲ್ಲಿ ಕೇಳಿದ್ರು ಈಶ್ವರಳ್ಳಿ ಕೆಂಚೇಗೌಡರು ಅಂತ ಒಬ್ರು ಇದಾರೆ, ನಂಬರ್ ಕೊಡ್ತೀನಿ, ಅವ್ರು ಫೋನ್ ಮಾಡ್ಕೊಂಡು ಕಾಂಟ್ಯಾಕ್ಟ್ ಮಾಡ್ಕೊಂಡು ಅಲ್ಲಿಗೆ ಹೋಗ್ರಿ ಅಂತಾರೆ.
ಹಾ ಹಾ.
ತುಂಬಾ ಜನ ಬರ್ತಾರೆ.
ಹಾಗಾದ್ರೆ ನಿಮ್ ಕೆಳಗಡೆ ಇದೇ ತರ ಇನ್ನಷ್ಟು ಕೃಷಿಕರು ಬೆಳೀತಾ ಇದ್ದಾರೆ.
ಹಾ, ಬೆಳೀತಾ ಇದಾರೆ, ಬೆಳೀತಾ ತುಂಬಾ ಜನ.
ಕೃಷಿಕರಿಗೆ ದಾರಿದೀಪ ಆಗಿದ್ದೀರಿ ನೀವು ಅಲ್ವಾ?
ಹಂಗೇನ್ ಹೇಳಕ್ ಬರಲ್ಲ, ಅವ್ರವ್ರ ಕಷ್ಟದ ಮೇಲೆ ಅವ್ರವ್ರ ಕಷ್ಟ ಮಾಡಿದ್ಮೇಲೆ ಅದ್ರದ್ದು ಹೋಗುತ್ತೆ, ಅವ್ರಿಗೆ ಸಿಗುತ್ತೆ.
ಹೌದು ಹೌದು ಹೌದು, ಅವರ ಶ್ರಮ ಅವ್ರಿಗೆ ಸಿಗುತ್ತೆ. ಹೌದು,
ನಾವ್ ಹಂಗ ಹೇಳಕ್ಕಾಗಲ್ಲ. ಅಂದ್ರೆ ಬಂದವರಿಗೆ ನಾವು ನಮಗ್ ಗೊತ್ತಿದ್ ಮಾತ್ರ ಹೇಳ್ತೀವಿ.
ಸರಿಯಾದ ಮಾಹಿತಿ ಕೊಡ್ತೀರಾ.
ಇಲ್ಲಿ ನಾವೇನಂತ ಓದಿರೋರು ವಿದ್ವಂತರು ಬುದ್ಧಿವಂತರಲ್ಲ, ಆದ್ರೆ ನಮಗ್ ಗೊತ್ತಿದ್ ಮಾತ್ರ ನಾವು ಹೇಳ್ಕೊಡ್ತೇವೆ.
ಹೌದು ಹೌದು, ಓದಿರೋರಿಗೆ ಇದನ್ನ ಮಾಡ್ಲಿಕ್ಕೆ ಆಗಲ್ಲ ನಾವು.
ಅಂದ್ರೆ ನಮ್ಮ ಹತ್ರ ತುಂಬಾ ಜನ ಬರ್ತಾರೆ, ಹಿಂಗೆ ಬೀದರಿಂದಲೂ ಬಂದಿದ್ದಾರೆ.
ಹೌದು, ಇದಕ್ಕೆಲ್ಲ ಸ್ವಂತ ಅನುಭವ ಬೇಕು, ನಿಮ್ ತರ ಸ್ವಂತ ಅನುಭವ ಏನಿದ್ರು ನೀವು ಅದರಿಂದ ಕಲಿತಾ ಹೋಗಿ.
ಸ್ವಂತ ಅನುಭವ ಬೇಕು. ಹೌದು ಹೌದು ಹೌದು. ಇಲ್ಲ ಹೇಳ್ತಾರೆ, ನಾವು ಟ್ರೈನಿಂಗಿಗೆ ಹೋದಾಗ ಹೇಳ್ತಾರೆ, ಕೆಂಚೇಗೌಡರು ಅಂತ ಒಬ್ರು ಇದಾರೆ, ಅವ್ರನ್ನ ಕರೆಸ್ತೀವಿ, ಅವ್ರ ಹತ್ರ ತಿಳ್ಕೊಳ್ರಿ ಮಾಹಿತಿ ಅಂತ.
ನಿಮ್ಮನ್ನು ಅವರಿಗೆ ತರಬೇತಿ ಕೊಡ್ಲಿಕ್ಕೋಸ್ಕರ ಬರ್ಲಿಕ್ಕೆ ಹೇಳ್ತಾ ಇದ್ದಾರೆ, ನೀವು ಹೋಗ್ತಾ ಇದ್ದೀರಿ.
ಕರೀತಾರೆ ಕರೀತಾರೆ ಕರೀತಾರೆ, ಹೋಗ್ತೀವಿ ಸರ್, ಹೋಗ್ತೀವಿ. ಆಮೇಲೆ ಅಲ್ಲಿಂದಲೂ ಇಲ್ಲಿಗೆ ಬರ್ತಾರೆ, ಬಸ್ ಮಾಡ್ಕೊಂಡ್ ಬರ್ತಾರೆ. ಒಂದು ಅಲ್ಲಿ ಟ್ರೈನಿಂಗ್ ಆದಾಗ 6 ತಿಂಗಳಿಗೆ, ವರ್ಷಕ್ಕೆ ಅಲ್ಲಿ 3-3 ಸಲ ಟ್ರೈನಿಂಗ್ ಮಾಡ್ತಾರೆ. ನಾಟಿ ಕೋಳಿ ಇದು ಟ್ರೈನಿಂಗ್ ಅಂತ 3 ದಿವಸ ಇರುತ್ತೆ.
ಹ್ಮ್
ಅವ್ರು ಬರ್ತಾರೆ ಇಲ್ಲಿಗೆ, ಅವ್ರು ಇಲ್ಲಿಗೆ ಕರ್ಕೊಂಡ್ ಬರ್ತಾರೆ. ನಾವು ಅಂತ ಹೇಳಿದ್ವಿ, ಸರ್ ನೀವು ನಾವೊಂದು ಫಾರಂ ಮಾಡ್ಕೊಟ್ಟಿವಿ ಅವ್ರಿಗೆ, ಎಕ್ಸಿಬಿಷನ್ ಏನ್ ಬಂದ್ ರೈತರಿಗೆ ಅಲ್ಲೇ ತೋರ್ಸ್ಬಿಟ್ರಿ, ಇಲ್ಲಿ ತನಕ ಬರಕಾಗಲ್ಲ ಅಂತ ಅಂತೀರ, ಅಲ್ಲಿಗೆ ಮಾಡ್ಕೊಡ್ರಿ ಅಂತ ಮಾಡ್ಕೊಟ್ಟಿದ್ವಿ ಅಲ್ಲಿ.
ಹ್ಮ್. ಓಹೋ,
ಆದ್ರೂ ಅವರಿಗೆ ರೈತರು ಹೇಳ್ಕೊಡೋರ್ ಬೇಕು ಸರ್, ನಾವ್ ಇಲ್ಲಿ ಬರೀ ತೋರಿಸ್ತೀವಿ ಅಷ್ಟೇ,
ಹೌದು ಹೌದು
ಈ ತರ ಎಲ್ಲ ಮಾಡ್ಕೊಳ್ರಿ, ಹಿಂಗ್ ಮಾಡ್ರಿ ಹಂಗ್ ಮಾಡ್ರಿ ಅಂತ ತೋರಿಸ್ತೀವಿ, ಆದ್ರೆ ಹೇಳೋರ್ ಬೇಕಲ್ಲ.
ಹೌದು ಹೌದು.
ಎಲ್ಲ ತಿಳ್ಕೊಂಡು ಆಮೇಲೆ ಮಕ್ಕಳು ಕಾಲೇಜಿಗೆ
ಇದು ಈಗ ನೀವು ಇದೆಲ್ಲ ಕೋಳಿ ಮಾಡ್ತಾ ಇದ್ದೀರಿ, ಕುರಿ ಸಾಕ್ತಾ ಇದ್ದೀರಿ, ಯಾವ್ದಾದ್ರು ಒಂದು ಹಂತದಲ್ಲಿ 8 ವರ್ಷದಲ್ಲಿ ನೀವು ಸೋತದ್ದು ಅಂತ ಇದೆಯಾ ಈ ವ್ಯವಹಾರದಲ್ಲಿ?
ಜಾಸ್ತಿ ಬೇರೆ ಈ ನಾವು
ಇಲ್ಲ, ಸೋತಿದ್ದೀವಿ ಫಸ್ಟ್ ಟೈಮ್ ಎಲ್ಲ. ಫಸ್ಟೇ ಸೋತಿದ್ದು. ಅವಾಗ ನಮ್ಮ ಫ್ರೆಂಡ್ ಒಬ್ಬ ಇದ್ರು, ಅವ್ರು ಬಂದ್ ನೋಡಿದ್ರು, ಯಾಕೆ ಹಿಂಗಾಗಿದೆ ಗೌಡ್ರೆ, ಏನ್ ಪ್ರಾಬ್ಲಮ್ ಐತೆ, ಯಾಕೆ ಹಿಂಗಾಯ್ತು ಅಂತ ಕೇಳಿದಾಗ, ಅಣ್ಣ ಹಿಂಗ ಆಗ್ಬಿಟ್ಟೈತೆ, ಇದು ಏನಂತ ಗೊತ್ತಾಗ್ತಾ ಇಲ್ಲ ನನಗೆ, ಮೆಡಿಸಿನ್ ಗೊತ್ತಿಲ್ಲ, ಏನು ಇಲ್ಲ, ಇದು ಯಾವ ತರ ಮಾಡ್ಬೇಕು ಅಂದಾಗ ಜಗದೀಶ್ ಅಂತ
ಹ್ಮ್ ಹ್ಮ್ ಹ್ಮ್
ರಾಯಚೂರವ್ರವರು.
ಹ್ಮ್
ಅವಾಗ ಅವರು ಇಲ್ಲ ಅಣ್ಣ ನನಗೊಬ್ರು ಫ್ರೆಂಡ್ ಇದ್ದಾರೆ, ಅವ್ರ ಹತ್ರ ಹೋಗೋಣ, ಹಾಸನ ವೆಟರ್ನರಿ ಕಾಲೇಜಿಗೆ ಹೋಗೋಣ ಅಂತಂದ್ರು.
ಹ್ಮ್
ನಂಗೆ ಹಾಸನ ವೆಟರ್ನರಿ ಕಾಲೇಜ್ ಗೊತ್ತೇ ಇರ್ಲಿಲ್ಲ, ನೋಡು ಇರ್ಲಿಲ್ಲ.
ಹ್ಮ್
ಅವಾಗ ಅವರು ಅಲ್ಲಿ ಕರ್ಕೊಂಡು ಹೋದ್ರು.
ಹ್ಮ್
ಕರ್ಕೊಂಡು ಹೋಗಿ ಕೋಳಿ ಒಂದ್ 3-4 ಮರಿಗಳ ನಾವ್ ಅಲ್ಲಿ ತಗೊಂಡು ಹೋದ್ವಿ. ತಗೊಂಡು ಹೋಗಿ ನಾವಲ್ಲಿ ಒಬ್ರು ಡಾಕ್ಟರ್ ಇದ್ರು, ಮಂಜುನಾಥ್ ಡಾಕ್ಟರ್ ಅಂತ.
ಹ್ಮ್
ಅವರು ನಮಗೆ ಬೇರೆ ಡಾಕ್ಟರ್ ಹತ್ರ ಕಳ್ಸಿದ್ರು, ಇವ್ರ ಹತ್ರ ಹೋಗ್ರಿ ಪೋಸ್ಟ್ ಮಾರ್ಟಮ್ ಮಾಡ್ಸಿ, ಇದು ಏನು ಅಂತ ಅವ್ರು ಹೇಳ್ತಾರೆ ನಿಮಗೆ ಅಂತ ಹೇಳಿದ್ರು.
ಹ್ಮ್ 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 ಹ್ಮ್
ಮೇಡಮ್ ಅವರು ಡಾಕ್ಟರ್. ಅವ್ರ ಹತ್ರ ಹೋದಾಗ ಪೋಸ್ಟ್ ಮಾರ್ಟಮ್ ಮಾಡಿದ್ರು. ಅವಾಗ ಸಿಡುಬು ಪ್ಲಸ್ ಇದು ಇನ್ನೊಂದು ಫೋಕ್ಸ್ ಅಂತ ಎರಡು ಕಾಯಿಲೆ ಅಟ್ಯಾಚ್ ಆಗಿತ್ತು ನಮ್ ಶೆಡ್ಡಿಗೆ.
ಹ್ಮ್ ಹ್ಮ್
ಒಂದು 60-70 ಮರಿ ಸತ್ತೋದ್ರು.
60-70 ಮರಿ ಸತ್ತೋಗಿದೆ. ಹ್ಮ್ ಹ್ಮ್
ಮನೆ ಸಲ. ನಾವು ಅಲ್ಲಿ ಪೋಸ್ಟ್ ಮಾರ್ಟಮ್ ಮಾಡಿದಾಗ ಆಲ್ರೆಡಿ ಮೀರೋಗಿ ಟೈಮ್ ಆಗೋಗಿತ್ತು, ಅಲ್ಲಿ ಸ್ಪ್ರೆಡ್ ಆಗಿತ್ತು ಎಲ್ಲ, ಏನು ಮಾಡಕ್ ಆಗ್ಲಿಲ್ಲ.
ಮತ್ತೆ ಅದಕ್ಕೆ ಏನು ಮಾಡ್ಲಿಕ್ಕೆ ಆಗಲ್ಲ.
ಅವಾಗ ಅವ್ರು ನನಗೆ ಹೇಳಿದ್ರು, ಹಿಂಗೆಲ್ಲ ಆಗಿದೆ, ನೀವು ತುಂಬಾ ಲೇಟ್ ಆಗಿ ಬಂದಿದ್ದೀರಾ, ನೀವು ಒಂದ್ ಸ್ವಲ್ಪ ಬೇಗನೆ ಬರ್ಬೇಕಾಯ್ತು. ನಾನು ಸರ್ ಇಲ್ಲ ಗೊತ್ತಾಗ್ಲಿಲ್ಲ ನಮಗೆ, ನಮ್ಗೆ ಕಾಲೇಜು ಗೊತ್ತಿಲ್ಲ, ಡಾಕ್ಟರ್ ಗೊತ್ತಿಲ್ಲ, ಯಾರು ಗೊತ್ತಿರ್ಲಿಲ್ಲ.
ಹ್ಮ್ ಹ್ಮ್
ಈಗ ನಮ್ಮ ಫ್ರೆಂಡ್ ಜಗದೀಶ್ ಅಂತ ಅವ್ರು ಹೇಳೋ ಹೊತ್ತಿಗೆ ನಮಗೆ ಗೊತ್ತಾಯ್ತು, ಅವ್ರು ಕರ್ಕೊ ಬಂದ್ರು ಅಂತಂದಾಗ ಅವಾಗ ಮೆಡಿಸಿನ್ ಬರ್ಕೊಟ್ರು ಅವ್ರು.
ಹ್ಮ್ ಹ್ಮ್
ಮೆಡಿಸಿನ್ ಬರ್ಕೊಟ್ರು. ಅಲ್ಲಿ ಮಹಾಲಕ್ಷ್ಮಿ ವೆಟ್ ಫಾರಂ ಅಂತ ಇತ್ತು, ಅಲ್ಲಿ ಹೋಗಿ ಮೆಡಿಸಿನ್ ತಗೊಂಡು ಅದ್ರಲ್ಲಿ ಕೆಲವು ಸತ್ತೋದು, ತುಂಬಾನೇ ಸತ್ತೋದು.
ಹ್ಮ್ ಹ್ಮ್ ಹ್ಮ್
ಉಳ್ಕೊಂಡು 60-70 ಮರಿ ಸತ್ತೋದು, ಒಂದ್ 7-8 ಮರಿ ಉಳ್ಕೊಂಡ ಅಷ್ಟ್ರೊಳಗೆ.
ಹ್ಮ್ ಹ್ಮ್
ಅವಾಗ ನಾವು ಮತ್ತೆ ಅಲ್ಲಿಂದ ಶುರು ಮಾಡುದು, ಮತ್ತೆ ಮೆಡಿಸಿನ್, ವ್ಯಾಕ್ಸಿನ್, ಲಸಿಕೆ, ಆಂಟಿಬಯೋಟಿಕ್ ಇಂಜೆಕ್ಷನ್ ಅವಾಗಿಂದ ಶುರು ಮಾಡಿದ್ದು.
ಹ್ಮ್
ಅವಾಗ ನಮಗೂ ಅವಾಗ ಅನುಭವ ಇರ್ಲಿಲ್ಲ, ಫಸ್ಟ್ ಟೈಮ್ ಏನು ಗೊತ್ತಿರ್ಲಿಲ್ಲ ನಮ್ಗೇನಂದ್ರೆ ನಾಟಿ ಕೋಳಿ ಮೇವ್ ಹಾಕೋದು, ನೀರ್ ಹಾಕೋದು, ಮೇವ್ ಹಾಕೋದು, ರಾಗಿ ಹಾಕೋದು, ಜೋಳ ಹಾಕೋದು, ಅಷ್ಟ್ ಬಿಟ್ರೆ ಗೊತ್ತೇ ಇರ್ಲಿಲ್ಲ.
ಹ್ಮ್ ಹ್ಮ್ ಆಗ್ಬಿಡುತ್ತೆ, ನೀರ್ ಹಾಕೋದು, ಮೇವು ಹಾಕೋದು, ಬಂದ್ಬಿಡುತ್ತೆ ಅಂತ ಅನ್ಕೊಂಡಿದ್ವಿ.
ಹಿಂಗೆಲ್ಲ ಬಂದ್ಬಿಡುತ್ತೆ, ತಗೊಂಡೋಗ್ ಮಾರೋದು ಅಂತ ಮಾಡಿದ್ದು. ಆದ್ರೆ ಇದು ಆತರ ಆಗ್ಲಿಲ್ಲ, ಇದು ಸಿಸ್ಟಮ್ ಬೇರೆ.
ಫಸ್ಟೇ ನಿಮಗೆ ಎಲ್ಲ ಅನುಭವ ಕೊಟ್ಟಿತ್ತಲ್ವಾ ನಾಟಿಕೋಳಿ?
ಶುರು ಅವಾಗಿಂದಲೇ ಶುರು ಆಗಿದ್ದು.
ಏನ್ ಮದ್ದು ಮಾಡ್ಬೇಕು, ಏನ್ ಮಾಡ್ಬೇಕು ಎಲ್ಲ ಅದೇ ತಿಳಿಸ್ಕೊಟ್ಟಿತ್ತು.
ಏನ್ ಮಾಡ್ಬೇಕು ತಿಳಿಸ್ಕೊಟ್ಟಿತ್ತು, ಅದೇನ್ ತಿಳಿಸ್ಕೊಡ್ತು ಅದ್ರ ಮುಖಾಂತರ ನಾವು ಹೋದ ಅಷ್ಟೇ. ನನಗೆ ಅಂತಂದ್ರೆ ನಮ್ಮ ಫ್ರೆಂಡ್ ಒಬ್ಬ ತುಂಬಾ ಹೆಲ್ಪ್ ಮಾಡ್ದ.
ಅವರನ್ನು ನೆನ್ಸ್ಕೊಳ್ಬೇಕಾಗ್ತದೆ ಈ ಹಂತಕ್ಕೆ ಬರ್ಬೇಕಂದ್ರೆ.
ನೆನೆಸ್ಕೋಬೇಕಾಗುತ್ತೆ, ಬರ್ಬೇಕು ಅಂದ್ರೆ. ಆದ್ಮೇಲೆ ಆರ್ಥಿಕ ಪರಿಸ್ಥಿತಿಯಲ್ಲಿ, ವ್ಯವಸ್ಥೆಯಲ್ಲಿ, ದುಡ್ಡು ಕಾಸಲ್ಲಿ ಎಲ್ಲ ಹೆಲ್ಪ್ ಮಾಡಿದ್ದಾನೆ. ಒಳ್ಳೆ ಫ್ರೆಂಡ್ ಹುಡುಗ, ತುಂಬಾನೇ ಅನುಕೂಲ ಮಾಡ್ಕೊಟ್ಟಿದ್ದಾನೆ. ಹಿಂಗ್ ಮಾಡ್ರಿ ಗೌಡ್ರೆ, ಹಂಗ್ ಮಾಡ್ರಿ ಗೌಡ್ರೆ ಅಂತ ಹೇಳ್ತಾನೆ, ಎಲ್ಲ ಹೆಲ್ಪ್ ಮಾಡಿದ್ದಾನೆ. ಅದೊಂದ ನಾನು ನೆನ್ಸ್ಕೋಬೇಕಷ್ಟೇ. ನೀನ್ ಬೇರೆ ಯಾರು ಸಂಬಂಧಿಕರೇ ಆಗ್ಲಿ ಬರ್ಲಿಲ್ಲ, ಈಗೆಲ್ಲ ಎಲ್ಲರೂ ಬರ್ತಾರೆ, ಎಲ್ಲರೂ ಹೋಗ್ತಾರೆ. ಫ್ರೆಂಡ್ ಒಬ್ಬ
ಸೋತಾಗ ಯಾರು ಬಂದಿದ್ದಾರೆ ಅವರನ್ನು ನಾವು ನೆನ್ಸ್ಕೊಳ್ಳೇಬೇಕು ಅಲ್ವಾ?
ನೆನೆಸ್ಕೋಬೇಕು, ಅದು ನಮ್ ಧರ್ಮ.
ಸರಿ ಸರ್, ಎಲ್ಲರೂ ಇರ್ತಾರೆ ಜೊತೆ.
ಗೆದ್ದಾಗ ಎಲ್ರು ಇರ್ತಾರೆ ಒಟ್ಟಿಗೆ.
ಗೊತ್ತಿಲ್ದರು ಇನ್ ಒಂದ್ ನಿಂತ್ಕೊಂಡಿರ್ತಾರೆ, ನಂಗ್ ಗೊತ್ತು ನಂಗ್ ಗೊತ್ತು ಅಂತ.
ಹೌದು ಹೌದು.
ಆದ್ರೆ ಸೋತಾಗ ಯಾರು ಇರ್ತಾರೆ, ಎಲ್ಲರಿಗೂ ಗೊತ್ತಿದೆ.
ಇವತ್ತು ಕೆಂಚೇಗೌಡ್ರು ಯಾರಿಗ್ ಗೊತ್ತಿಲ್ಲ, ಎಲ್ರಿಗೂ ಗೊತ್ತಿಲ್ಲ. ಹೌದು
ಹೌದು, ತುಂಬಾ ಜನ ಗೊತ್ತೈತೆ.
ಹೌದು.
ಅದೊಂದು ಹೆಲ್ಪ್ ಮಾಡಿದಾನೆ ಅಷ್ಟೇ ನಮ್ಗೆ ಫ್ರೆಂಡ್ ಒಬ್ಬ, ಜಗದೀಶ್ ಅಂತ, ಈಶ್ವರ ರಾಯಚೂರು ಹುಡುಗ ಜಗದೀಶ್.
ಸರಿ. ಅವ್ರೇನ್ ಕೆಲಸ ಮಾಡ್ತಾ ಇದ್ದಾರೆ?
ಅವರು ಇದು ಬಿಲ್ಡಿಂಗ್ ಕಾಂಟ್ರಾಕ್ಟರ್.
ಬಿಲ್ಡಿಂಗ್.
ಅವ್ರ ಜೊತೆ ಕೆಲಸ ಮಾಡ್ತಾ ಇದ್ದೆ ನಾನು ಫಸ್ಟ್.
ಓ ಹೋ ಹೋ.
ಅವರು ನಮಗೆ ಮಾರ್ಗ ತೋರಿಸ್ಕೊಟ್ರು, ಹಿಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕು ಅಂತ.
ಸರಿ.
ಹೆಲ್ಪ್ ಮಾಡಿದ್ರು ನಂಗೆ.
ಸೋತಾಗ ಒಂದ್ಸಲ ಇದು ಬಿಟ್ಬಿಟ್ಟು ಹೋಗ್ಬೇಕು ಅಂತ ಅನ್ಸಿತಾ?
ಇಲ್ಲ ಇಲ್ಲ ಇಲ್ಲ, ಯಾವತ್ತೂ ಅನ್ಸಿಲ್ಲ. ಅವತ್ತಿಂದ ನಂಗೆ ಬಂತು, ನನ್ಗೆ ಇದೆಲ್ಲ ಬೇಕಿತ್ತ, ನಾನೇನೋ ಕೆಲಸ ಮಾಡ್ಕೊಂಡು ಹೋಗಿದ್ರೆ ಆಗೋದು ಅಂತ ಅನಿಸ್ತೆ.
ಹಾಗಾಗಿ
ಅವಾಗ ಅವತ್ತು ನಾವ್ ಬಿಟ್ಟಿದ್ರೆ ಇದೆಲ್ಲ ಮುಗ್ದೋಗಿರೋದು. ನಾನ್ ಮತ್ತೆ ಇದು ಇಷ್ಟೇ ಅಲ್ಲ ಜೀವನ, ಇನ್ನು ಮುಂದೆ ಐತೆ, ಎಷ್ಟು ಹೋಗ್ತಾ ಹೋಗ್ಬಿಡ್ಲಿ, ಮುಂದೆ ಬರೋ ಉಳ್ಸ್ಕೊ ಬರೋಣ,
ಒಂದು ಚಾಲೆಂಜ್ ತಕೊಂಡು ಮುಂದುವರಿತಿದ್ರಲ್ವಾ?
ಉಳ್ಸ್ಕೊಳಣ. ಇವೇನ್ ಉಳ್ಕೊಂಡ ಅಷ್ಟ್ರಲ್ಲಿ ಮತ್ ಮಾಡ್ಬೋದು. ಯಾಕೆಂದ್ರೆ ಒಂದ್ ಕೋಳಿ 18-20 ಮರಿ ಮಾಡ್ತು ಅಂದ್ರೆ 10 ಮರಿ 200 ಮರಿ, 10 ಕೋಳಿ ನನಗೆ 200 ಮರಿ ಕೊಡ್ತೇವೆ ಅನ್ನೋದೊಂದು ಧೈರ್ಯ ಬಂತು.
ಆ ರೀತಿ ಆಲೋಚನೆ ಮಾಡ್ತಾ
ಆ ತರ ಮುಂದಿನ ಯೋಚನೆ ಮಾಡಿದೆ ನಾನು. ಈಗ ಒಂದ್ ಕೋಳಿಯಿಂದ ನಾನು ಇಷ್ಟೆಲ್ಲ ಮಾಡಿದ್ದೀನಿ, ಇನ್ನು 10 ಕೋಳಿ ಇಟ್ಕೊಂಡ್ರೆ 10 ಮರಿ ಅಂದ್ರೆ 100 ಮರಿ ಆಗ್ತವೆ.
ಹೌದು, ಯಾಕೆ ಮಾಡಬಾರ್ದು?
ಯಾಕೆ ಮಾಡಬಾರ್ದು ಅಂತ ಹೋಗಿದ್ದೆಲ್ಲ ಒಂದು ಕೆಟ್ಟಗಳಿಗೆ ಅದು ಹೋಗ್ಬಿಡ್ಲಿ, ಮುಂದ್ ಬರೋದೇ ನೋಡ್ಕೊಂಡು ಉಳಿಸ್ಕೊಂಬರೋಣ, ಸತ್ಯ ಅದು.
ಹೌದು ಹೌದು. ಇನ್ನೊಂದ್ಸಲ ಉಳಿಸ್ಕೊಂಡು.
ಅದನ್ನೇ ಯೋಚನೆ ಮಾಡ್ಕೊಂಡು ಸೋತ್ರೆ ಮತ್ತೆ ಇಷ್ಟೆಲ್ಲ ಮಾಡಿದೀನಿ, ಊರ್ ಜನ ಆಡ್ಕಂತಾರೆ.
ಹೌದು
ಫಸ್ಟೇ ನನಗೆ ಏನೋ ಮಾಡ್ತಾ ನಿಮ್ಗೆ ಏನ್ ಮಾಡ್ತಾನೆ ಏನ್ ಮಾಡ್ತಾನೆ ತುಂಬಾ ಜನ ಆಡ್ಕೊಂಡಿದ್ದಾರೆ. ನಮ್ಮ ಈಶ್ವರಳ್ಳಿ ಜನ ನಗಾಡ್ಕೊಂಡು ಹೋಗಿದ್ದಾರೆ ರೋಡಲ್ಲಿ, ಏನಪ್ಪಾ ಇಲ್ಲಿ ಏನ ಇದು ಎಕ್ಸಿಬಿಷನ್ ಇಟ್ಟಿದ್ದಾನ, ಏನು ಸರ್ಕಸ್ ಕರ್ಸ್ತಾನ, ಏನಕ್ ಮಾಡಿದಾನ ಇದನ್ನ ಅಂತ ಮಾತಾಡಿದ್ದಾರೆ ಜನ.
ಹೌದು ಹೌದು. ಹಾ,
ಇವತ್ತು ಆ ಜನ ನಿಂತ್ಕೊಂಡು ನೋಡ್ತಾರೆ, ನೋಡ್ತಾರೆ ನೋಡ್ತಾರೆ ನೋಡ್ತಾರೆ.
ಅವರಿಗೆಲ್ಲ ಎಲ್ರಿಗೆ ನೋಡುವ ಜಾಗದಲ್ಲಿ ನೀವು ಬೆಳೆದು ನಿಂತಿದ್ದೀರ ಅಲ್ವಾ?
ಅವ್ರು ಈಗ ಒಳಗ್ ಬರೋಕು ಯೋಚನೆ ಮಾಡ್ತಾರೆ, ಅಲ್ಲೇ ರೋಡಲ್ಲಿ ನಿಂತ್ಕೊಂಡ್ ಬರೋಣ ಒಡಿಕೆ ಅಂತಾರೆ.
ಹೌದು.
ಆ ಮಟ್ಟಕ್ಕೆ ಆಗೋಗೈತೆ, ಅಲ್ಲೇ ಇದ್ದಾರೆ.
ಆಡ್ಕೊಂಡವ್ರು ಆಡ್ಕೊಂಡಲ್ಲೇ ಇರ್ತಾರೆ. ಹೌದು
ಹಂಗಾಗಿ ಎಲ್ಲದೂ ಒಂದು ಬಾರಿ ಕಷ್ಟ ಜೀವನ, ಇದು ರೂಪಿಸ್ಕೋಬೇಕು.
ಹೌದು. ಯಾರು ಕಷ್ಟ ಪಡ್ಲಿಕ್ಕೆ ತಯಾರಿದ್ದಾರೆ ಅವರಿಗೆ ದಾರಿ ಇದೆ,
ಅವರಿಗೆ ಮುಂದೆ ದಾರಿ ತೋರಿಸ್ತಾರೆ. ದಾರಿ ಕಷ್ಟ ಪಡಲ್ಲ ಅಂದ್ರೆ ಯಾವತ್ತೂ ಎಲ್ಲಿರ್ತೀವೋ ಅಲ್ಲಿರ್ಬೇಕಾಗುತ್ತೆ.
ಯಾವತ್ತು ದಾರಿ.
ಎಲ್ಲಿ ಹಳ್ಳಿ ಕಟ್ಟೆ ಕುತ್ಕೊಂತೀವೋ ಎಲ್ಲಿ ಕೂರುತ್ತೀವೋ ಅಲ್ಲೇ ಕುತ್ಕೋಬೇಕಾಗತ್ತೆ. ಮುಂದೆ ಕಷ್ಟಪಟ್ಟದನ್ನ ಎಲ್ಲ ಒಂದ್ ದಾರಿ ತೋರಿಸ್ತಿತ್ತು. ಅದು ನನ್ನ ಅನುಭವ.
ಇಲ್ಲೀಗ ನೀವು ಈ ಕೋಳಿ ಸಾಕಾಣಿಕೆಗೋಸ್ಕರ ಮಾಡಿದಂತ ಶೆಡ್ಗಳನ್ನೆಲ್ಲ ನೋಡುವಾಗ ಒಂದು ಝೀರೋ ಇನ್ವೆಸ್ಟ್ಮೆಂಟ್ ಅಂದ್ರೆ ತುಂಬಾ ಕಡಿಮೆ ಖರ್ಚಲ್ಲಿ ಮಾಡುವ ರೀತಿಯಲ್ಲಿ ನೀವು ಮಾಡ್ಕೊಂಡಿದ್ದೀರಿ.
ಲೋ ಇನ್ವೆಸ್ಟ್ಮೆಂಟ್ ಮಾಡ್ಕೊಡ್ತೀವಿ ಸರ್.
ಯಾವುದು ನೀವು ಪೇಟೆಯಿಂದ ತಂದಂತ ವಸ್ತುಗಳು ಅಂತ ನಮಗೆ ಅನ್ಸೋದಿಲ್ಲ.
ಇಲ್ಲ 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 ಇಲ್ಲ, ಎಲ್ಲ ಲೋಕಲ್ ಇದೆ.
ಈ ಅಡಿಕೆ ಮರದ ದಿಮ್ಮಿಗಳಲ್ಲೇ ಮಾಡ್ಕೊಂಡು ಬಂದಿದ್ದೀರಿ.
ಹಾ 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 ಮಾಡ್ಕೊಂಡು ಬಂದಿರೋದು.
ಎಲ್ಲಿಂದ ನೀವು ಇದನ್ನು ಕಲ್ಕೊಂಡಿದ್ದೀರಿ, ಹೇಗೆ ಸರ್?
ಇಲ್ಲ ಸರ್, ನಾನು ಎಲ್ಲೂ ಕಲ್ತಿಲ್ಲ, ಎಲ್ಲೂ ನೋಡಿಲ್ಲ. ಆದ್ರೆ ನನಗೆ ಇದನ್ನು ಕಲ್ಸ್ಕೊಡ್ತು ನಂಗೆ ಇದನ್ನ. ಇದಕ್ಕೆ ಏನ್ ಬೇಕು, ಯಾವ್ದ್ ಬೇಕು, ಏನ್ ಮಾಡ್ಬೇಕು, ಇದಕ್ಕೆ ಇದು ಸರಿ ಆಗುತ್ತೆ ಅಂತಂದಾಗ ನನ್ಗೆ ಈ ತರ ಮಾಡಿದ್ರೆ ಇದು ಅನುಕೂಲ ಆಗ್ಬೋದಾ ಅಂತ ನಾನು ಮಾಡಿದೆ. ಆಮೇಲೆ ನಮ್ಗೆ ಇನ್ವೆಸ್ಟ್ ಮಾಡಕ್ಕೆ ದೊಡ್ಡ ಮಟ್ಟಕ್ಕೆ ದುಡ್ಡಿಲ್ಲ.
ಲಕ್ಷಾಂತರ ರೂಪಾಯಿ, 20 ಲಕ್ಷ 30 ಲಕ್ಷ ಶೆಡ್ ಮಾಡ ಅಂತ ಜನ ಇದಾರೆ.
ಹೌದು. ನಮ್ಮ ಬಡತನವೇ ನಿಮಗೆ ಕಲಿಸಿದೆ,
ನಮಗೆ ಬಡತನ ಇದು ನಮ್ಮನ್ನು ತೋರ್ಸ್ಕೊಟ್ಟಷ್ಟೇ, ದಾರಿ ತೋರಿಸ್ತು.
ದಾರಿ ತೋರಿಸಿದೆ.
ಆದ್ರೆ ನನಗನ್ನಿಸ್ತು ಇದೇ ಸರಿ, ಇದಕ್ಕೆ
ಈ ನಾಟಿ ಕೋಳಿ ಸಾಕೋದಕ್ಕೆ ಈ ರೀತಿ ಇದ್ದೇ ಶೆಡ್ಗಳು ಸರಿ ಅನಿಸ್ತಾ ಇದೆ.
ಈ ಸರಿ ಅನ್ನಿಸ್ತು, ಸರಿ ಅನ್ನಿಸ್ತು. ಇದಾದ್ಮೇಲೆ ನಮ್ ಶೆಡ್ ನಾನು ಮಾಡಿದ್ಮೇಲೆ ನಾನು 7 ಜನಕ್ಕೆ ಶೆಡ್ ಮಾಡ್ಕೊಟ್ಟಿದ್ದೀನಿ.
ಇದೇ ರೀತಿ ಮಾಡ್ಕೊಟ್ಟಿದ್ದೀರಿ.
ಇದೇ ರೀತಿ ಬೇಕು ಅಂತ ಕೇಳಿದ್ವಿ. ನಮ್ಗೆ ಇದು ನೀವೇನ್ ಮಾಡಿದ್ರೆ ಅದೇ ತರ ಬೇಕು
ಹೌದು, ಅದೇ ತರ ಬೇಕು. ಸರಿ
ಮಾಡ್ಕೊಟ್ಟಿದ್ದಾರೆ.
ಸರಿ.
ತುಂಬಾ ಜನ ಹೈಟೆಕ್ ಮಾಡಿದ್ದಾರೆ, ಬೇಕಾದಂಗ್ ಮಾಡಿದ್ದಾರೆ, ಎಲ್ಲ ಬಂದು ಇದಾರೆ, ನಾವು ನೋಡಿದೀವಿ.
ಹೌದು
ಅದು ಎಲ್ಲ ಇವತ್ತು ಫೇಲ್ ಆಗಿದ್ದಾರೆ, ಕೆಲವು ಜನ ತುಂಬಾನೇ ಫೇಲ್ ಆಗಿದ್ದಾರೆ. ಅಂದ್ರೆ ಅವ್ರು ಉಳ್ಕಣ ಮಟ್ಟಕ್ಕಿದ್ದಾರೆ.
ಹೌದು
ವ್ಯವಸ್ಥೆಗಳು ಯಾರೋ ಇಂಜಿನಿಯರ್ ಬೆಂಗಳೂರಲ್ಲಿ ಇರ್ತಾರೆ, ತಂದು ಹಾಕ್ತಾರೆ, ದುಡ್ಡಿದ್ದಾರೆ ಮಾಡ್ತಾರೆ, ಫೇಲ್ ಮಾಡ್ಕೊಂಡು ಹೋಗಿದ್ದಾರೆ.
ಹೌದು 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 ದುಡ್ಡಿದೆ ಮಾಡ್ತಾರೆ. ಹೌದು
ಖಾಲಿ ಶೆಡ್ ಇದಾವೆ ಇವತ್ತು, ತುಂಬಾ ಜನ ಶೆಡ್ ಖಾಲಿ ಇದಾವೆ.
ಹೌದು, ತುಂಬಾ ಜನ ಶೆಡ್ ಖಾಲಿ ಇದೆ.
ಇದೆ ಇದೆ.
ಈಗ ಇಲ್ಲಿ ಹಾಸನ ಡಿಸ್ಟ್ರಿಕ್ಟ್ ಅಥವಾ ನಮ್ದು ಚಿಕ್ಕಮಂಗ್ಳೂರು ಬಿಟ್ರೆ ದೂರ ದೂರ ದೂರದಿಂದ ಬರ್ತಾರೆ ಇಲ್ಲಿಗೆ.
ಬರ್ತಾರೆ ಬರ್ತಾರೆ, ತುಂಬಾ ಜನ ಬರ್ತಾರೆ.
ಹೊರ ರಾಜ್ಯಗಳಿಂದ ಬಂದಿದಾರಾ ಅಲ್ಲ
ಹೊರ ರಾಜ್ಯದಿಂದ ಯಾರು ಬಂದಿಲ್ಲ,
ಬೇರೆ ಬೇರೆ ಜಿಲ್ಲೆಗಳಿಂದ ಬಂದು ಭೇಟಿ ಮಾಡ್ತಾರೆ.
ಬೇರೆ ಜಿಲ್ಲೆಗಳಿಂದ ತುಂಬಾ ಜನ ಬಂದಿದ್ದಾರೆ.
ಅದರಲ್ಲಿ ನಮಗೆ ಅವ್ರು ವ್ಯಾಪಾರ ಕೊಡ್ತಾರ, ನೋಡ್ಕೊಂಡು ಹೋಗ್ತಾರೆ.
ಕೆಲವ್ರು ನೋಡ್ಕೊಂಡು ಹೋಗಿದ್ದಾರೆ. ನೋಡ್ಕೊಂಡು ಹೋದ್ಮೇಲೆ ಸರ್ ನಮ್ಗೆ ನಿಮ್ಮ ಹತ್ರ ಮರಿಬೇಕು ಅಂತ ಕೇಳಿದ್ದಾರೆ. ತುಂಬಾ ಜನನ ಕೇಳಿದ್ದಾರೆ. ತುಂಬಾ ಜನ ಬರ್ತಾರೆ, ಬಂದ್ ನೋಡ್ಕೊಂಡು ಹೋಗ್ತಾರೆ. ಅವ್ರು ಮಾಡಿದಾರ ಬಿಟ್ಟರೆ ಗೊತ್ತಿಲ್ಲ.
ಈಗ ಯಾರಾದ್ರೂ ಬರ್ತಾರೆ, ಆಗ ನಿಮ್ಮ ಹತ್ರ ರೆಡಿ ಮರಿ ಇರದಿದ್ರೆ ನೀವು ಅವರಿಗೆ ಮತ್ತೆ ಕೊಡ್ತೀರಾ?
ಕೊಟ್ಟು ಕಳಿಸ್ತೀವಿ, ಕೊಡ್ತೀರಿ ಕೊಡ್ತೀವಿ.
ಹಾ, ಕೊಡ್ತೀರಾ.
ನಾವ್ ಯಾವತ್ತೂ ಯಾರಿಗೂ ಇಲ್ಲ ಅಂತ ಕಳ್ಸಿಲ್ಲ.
ಏನಾದ್ರೂ ಬುಕ್ಕಿಂಗ್ ವ್ಯವಸ್ಥೆಗಳನ್ನ ಮಾಡ್ಕೊಂಡಿದ್ದೀರಾ ಅಲ್ಲ?
ಮಾಡಿದೀವಿ, ಫಸ್ಟ್ ಎಲ್ಲ ಮಾಡ್ಕೊಟ್ಟಿದೀವಿ. ಒಂದ್ 2-2 ತಿಂಗಳು ಟೈಮ್ ತಗೊಂಡು ಅವಕ್ಕೆ ಮರಿ ಮಾಡಿಸಿ ಅವ್ರಿಗೆ ಕೊಟ್ಟಿದೀವಿ. ಅವ್ರು ನೀವು ಫಸ್ಟ್ ಟೈಮ್ ಬಂದಾಗ ನಾವು ಶೆಡ್ ಮಾಡ್ಬೇಕು ಸರ, ನಮಗೆ ಮರಿಬೇಕು ಅಂದಾಗ ನಿಮ್ ಶೆಡ್ ಎಷ್ಟ್ ತಿಂಗ್ಳಿಗೆ ಆಗುತ್ತೆ ಅಂತ ಕೇಳಿದೀವಿ.
ಹ್ಮ್ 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 ಸರಿ,
ಒಂದ್ 2 ತಿಂಗ್ಳು ಬೇಕು, 2 ತಿಂಗಳೆಲ್ಲ ಮರಿ ಕೊಡ್ತೀನಿ, ಆ ಥರ ಮಾಡ್ಕೊಟ್ಟಿದ್ವಿ.
ಆ ರೀತಿ ಮಾಡ್ಕೊಂಡು.
ಮಾಡ್ಕೊಟ್ಟಿದ್ವಿ.
ಸರಿ
ಅವರಿಗೆ ಒಂದ್ ಶೆಡ್ ರೆಡಿ ಆಯ್ತು ಅಂತಂದ್ರೆ, ಸರ್ ಶೆಡ್ ರೆಡಿ ಆಗಿದೆ ಮರಿ ಬರಲ್ಲ ಅಂದಾಗ ಸರಿ ಬಂದ್ ತಗೊಂಡು ಹೋಗಿ ಆ ಥರ ಮಾಡಿದ್ವಿ.
ಹ್ಮ್ ಸರಿ.
ಇನ್ವೆಸ್ಟ್ಮೆಂಟ್ ಯಾವ್ದಂದ್ರೆ ನಮ್ಗೆ ಇದ್ರಲ್ಲಿ ಮೊಟ್ಟೆ ಎಷ್ಟು ಉಳಿಸ್ಕೊಂಡು ಹೋಗ್ತೀವಿ ಅಷ್ಟು ಮರಿ ಜಾಸ್ತಿ ಆಗುತ್ತೆ.
ಹೌದು,
ಮೊಟ್ಟೆ ಎಷ್ಟು ಸೇಲ್ ಮಾಡ್ಕೊಂಡು ಹೋಗ್ತೀವಿ ಇಲ್ಲಿ ಮರಿ ಕಮ್ಮಿ ಆಗ್ತಾ ಬರುತ್ತೆ ಅಷ್ಟೇ ಅಷ್ಟೇ.
ಅಷ್ಟು ನಮಗೆ ಕಡಿಮೆ ಆಗ್ತಾ ಹೋಗುತ್ತೆ. ಸರಿ,
ಆಮೇಲೆ ನಮಗೇನಂತಂದ್ರೆ ಒಂದು ಏಟೆ ಕೊಟ್ರೆ ಹೊರಗಡೆ ಈಗ 10 ಏಟೆ ಕೊಟ್ರೆ ಅಂದ್ರೆ 10 ಮೊಟ್ಟೆ ಇಲ್ಲಿ ಕಮ್ಮಿ ಆಗ್ತಾ ಬರುತ್ತೆ,
ಹೌದು ಹೌದು,
ಮರಿಗಳು ಇಲ್ಲಿ ಕಮ್ಮಿ ಆಗ್ತಾ ಬರುತ್ತೆ ಆ ತರ. ಆಮೇಲೆ ಬಂದ ಕಸ್ಟಮರ್ಗಳಿಗೆ ನಾವು ಯಾರಿಗೂ ಇಲ್ಲ ಅಂತ ಹೇಳಿಲ್ಲ.
ಬೇಟೆಯ ಸಂಖ್ಯೆ ಜಾಸ್ತಿ ಇದೆ. ಹ್ಮ್
ಅವ್ರೊಂದ್ ಫಾರಂ ಮಾಡಿದ್ರೆ ನಮ್ಗೆ 100 ಮರಿ ಅಂತಾರೆ, ಅದ್ರಲ್ಲಿ 10 ಏಟೆ ಕೊಟ್ರಿ 2 ಹುಂಜು ಕೊಟ್ರಿ ಅಂತ.
ಸರಿ, ಹಾಗೆ ಕೇಳ್ತಾರೆ ನಮ್ಗೆ.
ಆ ಮರಿಗಳು ಉತ್ಪಾದನೆ ಅವು ಮೊಟ್ಟೆ ಇಕ್ಕಿ ಮರಿ ಮಾಡ್ಸೋದ್ರೊಳಗೆ ಇವು ಮರಿ ಆಗ್ತಾ ಇರ್ತಾರೆ, ರನ್ನಿಂಗ್ ಅಲ್ಲಿ ಇರುತ್ತೆ, ನಮಗೆ ರನ್ನಿಂಗ್ ಅಲ್ಲಿ ಸಿಗುತ್ತೆ ಅನ್ನೋ ಮಟ್ಟಕ್ಕೆ ಮಾತಾಡ್ಕೊಂಡು ಅವ್ರು ತಗೊಂಡ್ ಹೋಗ್ತಾರೆ.
ಹ್ಮ್ ಹೌದು ಹೌದು ಹೌದು.
ಅವ್ರಿಗೆ ನಾವು ಒಂದ್ 100 ಮರಿ ಕೊಟ್ರೆ ಒಂದ್
ಈ ಹುಂಜ ಹೆಂಟೆಯ ಪ್ರಮಾಣವನ್ನು ಸರಿ ಮಾಡ್ಕೊಂಡು ಹೋದಾಗೆ ನಮಗೆ ಉತ್ಪಾದನೆ ಸರಿ ಬರುತ್ತೆ.
ಸರಿ ಮಾಡ್ಕೊಂಡು ಹೋದಾಗ ಅಲ್ಲಿ ಸರಿ ಆಗುತ್ತೆ, ಸರಿ ಬರುತ್ತೆ ಅಷ್ಟೇ. ಅದೇ
ಸರಿ, ಆಗ್ಲಿ ಕೆಂಚೇಗೌಡ್ರೆ, ತುಂಬಾ ಖುಷಿ ಆಯ್ತು.
ಖುಷಿ, ನಮಗೂ ಖುಷಿ ಆಯ್ತು.
ನಿಮ್ಮ ಈ ಒಂದು ಉದ್ಯೋಗ ಉದ್ಯಮ ಇನ್ನಷ್ಟು ಎತ್ತರಕ್ಕೆ ಬೆಳೀಲಿ ಅಂತ ನಾವು ಆಶಿಸ್ತೇವೆ. ಹಾಗೆ ನಿಮ್ಮ ಕೆಳಗೆ ಯಾರು ರೈತರು ಟ್ರೈನಿಂಗ್ ಅನ್ನು ತಗೊಳ್ತಾ ಇದ್ದಾರೆ ಅವರು ಕೂಡ ಒಳ್ಳೇದಾಗ್ಲಿ.
Thank you sir.
ಅದೇ ರೀತಿ ಈ ಒಂದು ಕೋಳಿ ಉದ್ಯಮ ಇರ್ಬೋದು, ನಿಮ್ಮ ಕುರಿ ಉದ್ಯಮ ಇರ್ಬೋದು, ಅದೇ ರೀತಿ ನೀವು ಹೈನುಗಾರಿಕೆಯನ್ನು ಮಾಡ್ತಾ ಇದ್ದೀರಿ, ಅದು ಇನ್ನಷ್ಟು ಎತ್ತರಕ್ಕೆ ಬೆಳೀಲಿ, ಇನ್ನಷ್ಟು ಸಣ್ಣ ರೈತರಿಗೆ ಪ್ರೇರಣೆ ಆಗ್ಲಿ, ಅನುಕೂಲ ಆಗ್ಲಿ ಅಂತ ಆಶಿಸ್ತಾ ಧನ್ಯವಾದಗಳು ಸರ್.
ಅನುಕೂಲ ಆಗ. ಸರಿ ಸರ್, thank you sir.